ವೆಂಕಟಶಿವಾರೆಡ್ಡಿ
ವೆಂಕಟಶಿವಾರೆಡ್ಡಿ ಶ್ರೀನಿವಾಸಪುರ ಸರ್.
ಅವರು ಜೆ ಡಿ ಎಸ್ನವರು ಎಷ್ಟು ಕೊಟ್ಟಿದ್ರಂತೆ? ಅವರು ಚೀಫ್ ಮಿನಿಸ್ಟರ್ ಆಗಿದ್ರು ಸಂಯುಕ್ತ ಸಮ್ಮಿಶ್ರ ಸರ್ಕಾರದಲ್ಲಿ, ಅವ್ರು ಎಷ್ಟು ಕೊಟ್ಟಿದ್ರಂತೆ? ಎಂ ಎಲ್ ಎ ಇದ್ರು, ಎಷ್ಟು ಕೊಟ್ಟಿದ್ರಂತೆ ಶ್ರೀನಿವಾಸಪುರಕ್ಕೆ? ಕೇಂದ್ರ ಸರ್ಕಾರ ಆಂಧ್ರ ಆಂಧ್ರಕ್ಕೆ ಮತ್ತೆ ಬಿಹಾರಕ್ಕೆ ವಿಶೇಷ ಅನುದಾನ ಕೊಟ್ಟು ನಮ್ಗೆ ಯಾಕೆ ಕೊಡ್ಲಿಲ್ಲ? ಇದು ತಾರತಮ್ಯ ಅಲ್ವಾ?
ಕೊಟ್ಟಿಲ್ಲ ಅಂತ ಸಂಸದರು ಹೇಳ್ತಾರೆ.
ಕೇಂದ್ರ ಸರ್ಕಾರ ರೈಲ್ವೆ ಯಾರು?
ಸೆಂಟ್ರಲ್ ಗೌರ್ಮೆಂಟ್ ಸರ್.
ಆದ್ರೆ ರಾಜ್ಯ ಸರ್ಕಾರ ಸಪೋರ್ಟ್ ಮಾಡ್ತಾ ಇಲ್ಲ.
ಸಹಭಾಗಿತ್ವದಲ್ಲಿ ಭೂಮಿ ಅವರದ್ದು
ಭೂಮಿ ರಾಜ್ಯ ಸರ್ಕಾರ ಕೊಡ್ಬೇಕು ಅಂತ
ಆ
ಭೂಮಿ ತಾವು ಕೊಡ್ಬೇಕು ಸರ್ ರಾಜ್ಯ ಸರ್ಕಾರದಿಂದ.
ಎಲ್ಲಿದೆ ಹಂಗಂತ?
ಬೆಂಗಳೂರು ಟು ಕೋಲಾರ ಸರ್, ಸ್ವಾಧೀನ ಮಾಡ್ಬೇಕು.
ಎಲ್ಲಿದೆ ಹಂಗಂತ ಭೂಮಿ?
ಹಂಗಂತ ಕೇಂದ್ರ ಸರ್ಕಾರ ಹೇಳ್ತಾರೆ ಸರ್, ಅವರು ಹೇಳ್ತಾರೆ.
ಸಿ ಭೂಮಿ ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದ. ಕೆಲ ಅನೇಕ ರಾಜ್ಯಗಳಲ್ಲಿ ಭೂಮಿನೂ ಅವರೇ ಕೊಡ್ತಾರೆ, ತಗೋತಾರೆ, ಮತ್ತೆ ರೈಲ್ವೆನೂ ಕೊಡ್ತಾರೆ. ಈ ಟಿಕೆಟ್ ಎಲ್ಲ ಆ, ಮಾರಾಟ ಆಗ್ತಕ್ಕಂಥದ್ದು, ಪ್ರಯಾಣಿಕ ಇದೆಲ್ಲ ಮಾಡ್ತಕ್ಕಂಥದ್ದು ಯಾರು?
ಕೇಂದ್ರ
ಕೇಂದ್ರ ಸರ್ಕಾರ ಸರ್.
ಮತ್ತೆ ದುಡ್ಡು ತಗೊಂಡವ್ರು ಯಾರು?
ಜನ ರಾಜ್ಯ ಬರಲ್ಲ.
ಜನಕ್ಕೆ ಅನುಕೂಲ ಆಗತ್ತಲ್ಲ.
ಸಿ ರಾಜ್ಯಗಳಿಗೆ ಅನುಕೂಲ ಆಗುತ್ತೆ ಅಂತ ಅದಕ್ಕೋಸ್ಕರ ನಾವು ನಾಲ್ಕೂವರೆ ಲಕ್ಷ ತೆರಿಗೆ ಕೊಡ್ತೀವಿ, ನಮ್ಗೆ ಎಷ್ಟು ವಾಪಸ್ ಬರ್ತದೆ ನಿಮ್ಗೆ ಗೊತ್ತಾ?
ತುಂಬಾ ಕಡಿಮೆ ಸರ್.
ಹ? ಮತ್ತೆ ನಮ್ಗೆ ಹದಿನಾಲ್ಕರಿಂದ ಹದಿನೈದು ಪೈಸೆ ವಾಪಸ್ ಬರೋದು ಒಂದು ರೂಪಾಯಿನಲ್ಲಿ.
ನೀವ್ ಹೇಳಿ.
ಒಂದು ರೂಪಾಯಿ.
ಎಂಬತ್ತ ಐದು ಪೈಸೆ ಅವರೇ ಇಟ್ಕೊತಾರೆ.
ಅಲ್ಲ, ಇಲ್ಲಿ ಜನಕ್ಕೆ ಅನುಕೂಲ ಆಗತ್ತಲ್ಲ.
ಕೋಲಾರದ ಕೋಲಾರದ ಶಾಸಕರೊಬ್ರು ಸರ್ ಕೋರ್ಟ್ ಹೋಗಿದ್ದಾರೆ, ಅನುದಾನ ಕೊಡ್ತಾ ಇಲ್ಲ ತಾವು ಅಂತ.
ಯಾರು?
ವೆಂಕಟಶಿವಾರೆಡ್ಡಿ
ವೆಂಕಟಶಿವಾರೆಡ್ಡಿ ಶ್ರೀನಿವಾಸಪುರ ಸರ್.
ಅವರು ಜೆ ಡಿ ಎಸ್ನವರು ಎಷ್ಟು ಕೊಟ್ಟಿದ್ರು ಅಂತ? ಅವರು ಚೀಫ್ ಮಿನಿಸ್ಟರ್ ಆಗಿದ್ರು ಸಂಯುಕ್ತ ಸಮ್ಮಿಶ್ರ ಸರ್ಕಾರದಲ್ಲಿ, ಅವ್ರು ಎಷ್ಟು ಕೊಟ್ಟಿದ್ರಂತೆ? ಹ್ಮ್ ಆಗ ರಮೇಶ್ ಕುಮಾರ್ ಎಂ ಎಲ್ ಎ ಇದ್ರು, ಎಷ್ಟು ಕೊಟ್ಟಿದ್ರಂತೆ ಶ್ರೀನಿವಾಸಪುರಕ್ಕೆ?
ನಾವಿದ್ವಿ, ನೂರು ರೂಪಾಯಿ ಕೊಡ್ಲಿಲ್ಲ ನಮ್ಗೆ.
ಅದು ತಾರತಮ್ಯ ಮಾಡ್ತಾ ಇದ್ದಾರೆ ಅಂತ ಕಾಂಗ್ರೆಸ್
ಹಾ,
ತಾರತಮ್ಯ ಮಾಡ್ತಾರೆ.
ಶಾಸಕರು ಜಾಸ್ತಿ ಕೊಡ್ತಾ ಇದ್ದಾರೆ.
ಅವರು ಕೊಟ್ಟಿದ್ದೀವಲ್ಲ.
ಅವ್ರು ಹೇಳ್ತಾರೆ ಸರ್ ನೀವು.
ಈಗ ಹಾಗಾದ್ರೆ ಕೇಂದ್ರ ಸರ್ಕಾರ ಆಂಧ್ರ ಆಂಧ್ರಕ್ಕೆ ಮತ್ತೆ ಬಿಹಾರಕ್ಕೆ ವಿಶೇಷ ಅನುದಾನ ಕೊಟ್ಟು ನಮ್ಗೆ ಯಾಕೆ ಕೊಡ್ಲಿಲ್ಲ? ಇದು ತಾರತಮ್ಯ ಅಲ್ವಾ? ಹ ಹೇಳಯ್ಯ, ಏನೋ
ಬಿಹಾರ ಚುನಾವಣೆ
ಸರ್ ಸರ್ ಸರ್
ಕೇಳ್ಬೇಕು ಅಂತ.
ಏನಾಗುತ್ತೆ ಸರ್?
ಆಮೇಲೆ ಎಸ್ ಎನ್ ನಾರಾಯಣ ಸ್ವಾಮಿ ಅವರಿಗೆ ಮಂತ್ರಿ ಸ್ಥಾನ ಸರ್.
ಚುನಾವಣೆ ಸರ್.